ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಥೇಟ್ ಗೋಲ್ಡ್ ಡಿಸೈನಲ್ಲಿ ಸಿಲ್ವರ್ ಜ್ಯುವೆಲರೀಸಿನ ತೋರಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ತುಂಬ ಚೆನ್ನಾಗಿದೆ ಈ ಸಿಲ್ವರ್ ಜ್ಯುವೆಲರಿ. ಜೊತೆಗೆ ದೇವ್ರ ಕವಚ ಸಹ ತೋರಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ನಿಮಗೆ ಈ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ, ನಂಬರು ಮೇಲೆ ಕೊಟ್ಟಿರ್ತೀನಿ. ನೋಡಿ, ಇದು ಬೆಳ್ಳಿ ನೆಕ್ಲೆಸ್ ಆಗಿರುತ್ತೆ. ಸೇಮ್ ಟು ಸೇಮು ಗೋಲ್ಡ್ ರಿಪ್ಲಿಕನ ಅಂತ ಹೇಳ್ಬೋದು. ಅದೇ ರೀತಿಯಲ್ಲಿದೆ, ಪಾಲಿಶ್ ಒಂದಿಲ್ಲ, ಈ ರೀತಿ ಮಾಡಿರೋದು ಬೆಳ್ಳಿದು. ನೋಡಿ ಎಷ್ಟು ಚೆಂದ ಇದೆ ನೋಡಿ. ಇದೆಲ್ಲ ಹರಳು ಎಲ್ಲ ಹಾಕಿ ಮಾಡಿರೋದು ಸೇಮ್ ಟು ಸೇಮ್. ಅಂದರೆ ಇದು ದೇವ್ರಿಗೆ ಮಾಡಿರೋ ಅಂಥದ್ದು. ಹಾಗೆ ನಮಗೂ ಮಾಡಿಸ್ಕೋಬೋದು ಈ ರೀತಿಯಾಗಿ. ತುಂಬಾ ಚೆನ್ನಾಗಿದೆ ಡಿಸೈನ್ ಅಂತೂ ಸಖತ್ತಾಗಿ ಇದೆ ನೋಡಿರಿ. ಗೋಲ್ಡ್ ಪಾಲಿಶ್ ಅಂತೂ ಹಾಕ್ಬಿಟ್ರೆ ಗೋಲ್ಡ್ಗೆ ಮೀರಿದ ರೀತಿಯೇ ಇರುತ್ತೆ. ಇದಂತೂ ಬೆಳ್ಳಿ ನೆಕ್ಲೆಸ್ಸು ಈ ರೀತಿಯಾಗಿ ಮಾಡಿದ್ದಾರೆ, ಬೆಳ್ಳಿಯಿಂದ ಮಾಡಿರೋದು ನೆಕ್ಲೆಸ್ಸು ಇದಂತೂ. ನೋಡಿ, ಶಾರ್ಟ್ ನೆಕ್ಲೆಸ್ ಎಷ್ಟು ಚೆನ್ನಾಗಿದೆ ನೋಡಿ. ಎಲ್ಲನೂ ಅಷ್ಟೇ ಇದೆ, ಸೇಮ್ ಟು ಸೇಮ್ ಮೂರು ಒಂದೇ ರೀತಿಯಲ್ಲಿ ಮೂರು ನೆಕ್ಲೆಸ್ಸು ಮಾಡಿರೋ ಅಂತಹದ್ದು. ಮತ್ತು ಒಂದು ಲಾಂಗ್ ಹಾರಗಳು ಸಹ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕೈ ಚಳಕ ಅಂತೂ ತುಂಬ ಚೆನ್ನಾಗಿದೆ. ಹಾಗೆ ಹಿಂದೆಗಡೆ ನೋಡಿ, ಇದು ದಾರ ಇಲ್ದಿರ ಈ ರೀತಿ ಚೈನ್ ಇದೆ ನೋಡಿ. ಈ ರೀತಿಯಾಗಿ ಕೊಂಡಿಗಳು ಬಂದಿದೆ ನೋಡಿ. ಈ ರೀತಿಯಾಗಿ ಹಾಕ್ಕೊಳೋದಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಶಾರ್ಟು ಲಾಂಗು ನೋಡಿಕೊಂಡು ಹಾಕ್ಕೊಬೋದು. ಬೇಕಾದರೆ ನೀವು ಸ್ಟೋನ್ಸು ಬೇಕಾದರೆ ಇದಕ್ಕೆ ಹಾಕಿರ್ತೀರಲ್ಲ ಸ್ಟೋನ್ಸು, ಕಲರ್ಸ್ ಕೂಡ ಚೇಂಜ್ ಮಾಡ್ಕೊಬೋದು. ಇದು ರೆಡ್ ಹಾಕಿದ್ದಾರೆ, ಗ್ರೀನು ಮಾಡ್ಕೊಬೋದು, ಬ್ಲೂನು ಈ ರೀತಿಯಾಗಿ ಮಾಡ್ಕೊಬೋದು ನೋಡಿ. ಗ್ರೀನ್ ಇದೆ, ರೆಡ್ ಇದೆ, ಕಾಂಬಿನೇಷನ್ನು. ಗೋಲ್ಡ್ ಪಾಲಿಶ್ ಹಾಕ್ಬಿಟ್ರೆ ಅಂತೂ ತುಂಬಾ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡಿ. ಬೆಳ್ಳಿದು ಅಂತ ಅನ್ಸೋದೇ ಇಲ್ಲ ಗೋಲ್ಡ್ ಪಾಲಿಶ್ ಹಾಕ್ಬಿಟ್ರೆ ಅಂತೂ. ಕಡಿಮೆ ಅಂದ್ರೂ ನಿಮಗೆ ಗೋಲ್ಡ್ ಪಾಲಿಶ್ ಹಾಕ್ಬಿಟ್ರೆ ಎರಡು ವರ್ಷದಿಂದ ಮೂರು ವರ್ಷದವರೆಗೂ ಬರುತ್ತೆ ಪಾಲಿಶ್ ಅಂತೂ. ಈಗ ಇರೋ ಗೋಲ್ಡ್ ರೇಟಲ್ಲಿ ಇದು ಬೆಟರು ಅಂತ ಅಂತಲೇ ಹೇಳ್ಬೋದು ಶಾರ್ಟ್ ನೆಕ್ಲೆಸ್ಸು. ಹಾಗೆ ಹಾರಮ್ ಕೂಡ ಇದೆ ನೋಡಿ, ಲಾಂಗ್ ಹಾರ ನೋಡಿ, ಎಷ್ಟು ಚೆನ್ನಾಗಿ ಎಷ್ಟು ಚೆನ್ನಾಗಿದೆ ಹಾರಮ್ಮು ನೋಡಿ. ಹಾರ ನೋಡಿ, ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ ಡಿಸೈನು. ಲಾಂಗ್ ಹಾರ, ದೇವ್ರಿಗೆ ಮಾಡಿರೋ ಅಂಥ ಹಾರ. ಹಾಗೆ ನಮಗೂ ಸಹ ಮಾಡಿಕೊಡ್ತಾರೆ. ಅದಕ್ಕೆ ಬೇಕಾಗಿರೋ ಅಂತಹ ಇದು ಸಹ ಇದೆ, ಡಿಸೈನ್ಸ್ ಬುಕ್ ಸಹ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಹಾಗೆ ನೋಡಿ ಇಲ್ಲಿ ಗೆಜ್ಜೆ ನೋಡಿ, ನೋಡಿ ಗೆಜ್ಜೆಗಳು ಎಷ್ಟು ಚೆನ್ನಾಗಿದೆ, ಅಲ್ ಅಲ್ಗಾಡುತ್ತೆ ನೋಡಿ, ಅಲ್ಗಾಡುತ್ತೆ ನೋಡಿ ಗೆಜ್ಜೆ. ಈ ರೀತಿಯಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಇದು ಸಹ ಅಷ್ಟೇ ಹರಳುಗಳು ನೋಡಿ, ಎಲ್ಲ ಪ್ಯೂರ್ ಆದಂಥ ಹರಳುಗಳು ಹಾಕಿರೋದು, ಅಂದರೆ ಪ್ಯೂರ್ ಸ್ಟೋನ್ ಆಗಿರುತ್ತೆ ಇದಂತೂ. ತುಂಬ ಚೆನ್ನಾಗಿದೆ ನೋಡಿ. ಈ ಲೈಟ್ ಬೆಳಕೆ ನೋಡಿ ಪಳ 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 ಅಂತ ಇದೆ ನೋಡಿ. ಒಳ್ಳೆ ಕಲ್ಲು ಹಾಕಿದ್ರೇ ಈ ರೀತಿಯಾಗಿ ಶೈನಿಂಗ್ ಅನ್ನೋದು ಹೊಡೆಯೋದು. ತುಂಬ ಚೆನ್ನಾಗಿದೆ, ಒಳ್ಳೆ ಸ್ಟೋನ್ಸ್ ಹಾಕಿರೋದು. ಹಾಗೆ ಕಲರು ಅಷ್ಟೇ ನೋಡಿ, ಇದಕ್ಕೆ ರೆಡ್ ಮಾತ್ರ ಹಾಕಿದ್ದಾರೆ ಅಷ್ಟರು. ನಮ್ಗೆ ಬೇಕಾದರೆ ಇಷ್ಟ ಬಂದ ರೀತಿಯಲ್ಲಿ ಸ್ಟೋನ್ಸ್ ಹಾಕೊಬೋದು. ಹಾಗೆ ಈ ಡಿಸೈನ್ ನೋಡಿ, ಇದು ಎಷ್ಟು ಚೆನ್ನಾಗಿದೆ ನೋಡಿ, ಬಾತಿನ ರೀತಿ ಇದೆ ನೋಡಿ ಡಿಸೈನು, ಬಾತಿನ ರೀತಿ ಇದೆ ಡಿಸೈನು, ಎಷ್ಟು ಚೆನ್ನಾಗಿದೆ. ಈ ರೀತಿಯಾಗಿ ನೋಡಿ ಮೂರು ಹಾರ ಮಾಡಿರೋ ಅಂಥದ್ದು. ಈಗಿರೋ ಗೋಲ್ಡ್ ರೇಟಲ್ಲಿ ಇದಂತೂ ಬೆಟ್ರ್ ಆಪ್ಷನ್ನು ಅಂತ ಹೇಳ್ಬೋದು. ಪ್ಯೂರು ಬೆಳ್ಳಿಯಿಂದ ಮಾಡಿರೋದು. ಗೋಲ್ಡ್ ಪಾಲಿಶ್ ಹಾಕ್ಬಿಟ್ರೆ ಅಂತೂ ಕಡಿಮೆ ಅಂದರೂ ಒಂದು ಎರಡರಿಂದ ಮೂರು ವರ್ಷ ಜೋಪಾನವಾಗಿ ಒಂದು ಫಾಯಿಲ್ ಕವರಲ್ಲೋ ಅಥವಾ ಒಳ್ಳೆ ಬಾಕ್ಸಲ್ಲೋ ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಎಲ್ಲಾನ ಫಂಕ್ಷನ್ ವೇರ್ಗೆ ಲಾಂಗು ಶಾರ್ಟು ಇದೆ ಒಂದಿದ್ದರೆ ಸಾಕು ಅಂತ ಅನ್ಬೋದು. ಲಾಂಗ್ ಹಾರ ಒಂದು, ಶಾರ್ಟ್ ನೆಕ್ಲೆಸ್ ಒಂದು, ಇದು ಎರಡಿದ್ದರೆ ಸಾಕು, ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಹಾಗೆ ನಮ್ಗೆ ಬೇಕಾಗಿರೋ ಡಿಸೈನ್ಸು ಕೂಡ ಕ್ಯಾಟ್ಲಾಗ್ ಇದೆ, ಅದರಿಂದ ಬೇಕಾದ್ರೆ ಮಾಡಿಸ್ಕೊಬೋದು. ಇದೆಷ್ಟು ಕೆ ಜಿ ಬೆಳ್ಳಿ ಆಗೈತೆ ರೀ ಇದು?
ಆರುನೂರು.
ಹಾಂ, ಆರುನೂರು ಗ್ರಾಮ್, ಆರುನೂರು ಗ್ರಾಮ್ ಆಗಿದೆ ನೋಡಿ ಬೆಳ್ಳಿ ಬಂದು. ಆರುನೂರು ಗ್ರಾಮ್ ಬೆಳ್ಳಿಯಿಂದ ಮಾಡಿರುವಂಥದ್ದು ನೋಡಿ, ಎಷ್ಟು ಚೆನ್ನಾಗಿದೆ. ಹತ್ತಿರಕ್ಕೆ ತೋರಿಸ್ತಾ ಇದ್ದೀನಿ ನೋಡಿ, ಝೂಮ್ ಆಪಲ್ಲಿ ನೋಡಿಸ್ತಾ ಇದ್ದೀನಿ ನನಗೆ. ಝೂಮಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ನೋಡಿ, ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ, ಎಷ್ಟು ತುಂಬ ಚೆನ್ನಾಗಿ. ನಾನು ವೇರ್ ಮಾಡಿನೇ ತೋರಿಸ್ತಾ ಇದ್ದೆ, ಇದು ದೇವ್ರಿಗಾಗಿರೋದ್ರಿಂದ ವೇರ್ ಮಾಡಬಾರ್ದು ಅಂತ ಅಂದ್ಬಿಟ್ಟು ನಾನು ಈ ರೀತಿಯಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಎಷ್ಟು ಚೆನ್ನಾಗಿದೆ ಲಾಂಗ್ ಹಾರನೂ ಅಷ್ಟೇ, ನೆಕ್ಲೆಸ್ಸು ಅಷ್ಟೇ ನೋಡಿ, ತುಂಬಾ ತುಂಬಾ ಚೆನ್ನಾಗಿದೆ. ಝೂಮ್ ಲುಕ್ಕಲ್ಲಿ ತೋರಿಸ್ತಾ ಇದೆ ನೋಡಿ. ಇನ್ನು ಕೈಯಲ್ಲಿ ತಗೊಂಡ್ರೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಆ ಶೀಟ್ ಮೇಲೆ ಇಟ್ಟಿರೋದಕ್ಕಿಂತ ಕೈಯಲ್ಲಿ ತಗೊಂಡ್ರೆ ಎಷ್ಟು ಚೆನ್ನಾಗಿದೆ ಡಿಸೈನ್ ಅಂತೂ ನೋಡಿ, ತುಂಬ ಚೆನ್ನಾಗಿದೆ ಡಿಸೈನು. ಸ್ಟೋನ್ಸ್ ಅಂತೂ ಪ್ಯೂರ್ ಸ್ಟೋನ್ಸ್ ಹಾಕಿರೋದು. ಇದು ಗೋಲ್ಡ್ ಪಾಲಿಶಲ್ಲಂತೂ ಸೂಪರಾಗಿ ಕಾಣುತ್ತೆ. ಅವರು ಬೆಳ್ಳಿದೇ ಇರಲಿ ಹೀಗೆ ಇರಲಿ ಅನ್ನೋದಕ್ಕೋಸ್ಕರವಾಗಿ ಹೀಗೆ ಮಾಡಿಕೊಟ್ಟಿದ್ದಾರೆ. ನಿಮಗೂ ಬೇಕಾದರೆ ನಂಬರ್ ಕೊಟ್ಟಿರ್ತೀನಿ, ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಚೆನ್ನಾಗಿದೆ ಅಲ್ವಾ? ನನಗಂತೂ ತುಂಬಾ ಇಷ್ಟ ಆಯಿತು. ಈ ನೆಕ್ಲೆಸ್ಸು ಅಷ್ಟೇ, ಶಾರ್ಟು ಅಷ್ಟೇ, ಲಾಂಗ್ ಹಾರನೂ ಅಷ್ಟೇ, ತುಂಬಾ ಇಷ್ಟ ಆಯಿತು ನೋಡಿ. ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಆರುನೂರು ಗ್ರಾಮಲ್ಲಿ ಇಷ್ಟೆಲ್ಲ ಮೂರು ಲಾಂಗ್ ಹಾರ, ಹಾಗೆ ಮೂರು ಶಾರ್ಟ್ ನೆಕ್ಲೆಸ್ ಆಗಿದೆ ನೋಡಿ ಅಲ್ವಾ? ಆರಾಮ್ಸೆ ಮಾಡ್ಕೊಬೋದು, ಮೂರು ಜನಕ್ಕಾಗುತ್ತೆ. ಫುಲ್ಲು ಮೈ ತುಂಬ ಇರುತ್ತೆ ಕಣ್ರಿ ಇದಂತೂ. ಒಂದು
ಅದು ಅಮ್ಮನೋ ಅಮ್ಮನವ್ರಿಗೆ
ಹಾಂ, ಅಮ್ಮನವ್ರಿಗೆ ಸುಬ್ರಹ್ಮಣ್ಯ ಸ್ವಾಮಿ ಹೆಂಡ್ತಿರು ವಲ್ಲಿದೇವಿ ಅವ್ರು ಇರ್ತಾರಲ್ವ, ಅವ್ರಿಗೆ ಹಾಕುವಂತಹ ದೇವರು ಒಡವೆಗಳು. ಇಲ್ಲಾಂದರೆ ನಾನು ವೇರ್ ಮಾಡಿ ತೋರಿಸ್ತಾ ಇದ್ದೆ. ಇದಂತೂ ತುಂಬ ಚೆನ್ನಾಗಿರುತ್ತೆ. ರೇಷ್ಮೆ ಸ್ಯಾರೀಸು ಮೇಲೆ, ಸಿಲ್ಕ್ ಸ್ಯಾರೀಸ್ ಮೇಲೆ, ಫಂಕ್ಷನ್ಗೆ, ಹಾಂ ಯಾವುದೇ ಆಗಲಿ, ಫ್ಯಾನ್ಸಿ ಸ್ಯಾರಿ ಮೇಲೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದೆಲ್ಲ ಓಲ್ಡ್ is gold ಅಂತಾರಲ್ವ, ಆ ರೀತಿ ಇದೆ ನೋಡಿ ಡಿಸೈನ್. ಇವಾಗಂತೂ ಇದೇ ಟ್ರೆಂಡು ಜಾಸ್ತಿ ಡಿಸೈನ್ಸ್. ಹೆಂಗನ್ನಿಸ್ತು ನಿಮಗೆ? ಇದಂತೂ ಚೆನ್ನಾಗಿದೆ ಅಲ್ವಾ ನೆಕ್ಲೆಸ್ಸು? ನೋಡಿ, ಇದಂತೂ ಎಷ್ಟು ಚೆನ್ನಾಗಿ ಅಲುಗಾಡುತ್ತೆ ನೋಡಿ. ಇದಂತೂ ಎಷ್ಟು ಚೆನ್ನಾಗಿ ಅಲುಗಾಡುತ್ತೆ. ಇದು ನೋಡಿ, ಪ್ಯೂರ್ ಬೆಳ್ಳಿನೇ ಇದ್ದಿದೆ ಇದೆ. ಮುತ್ತು ಮಣಿಗಳು ಆ ಥರ ಹಾಕಿದ್ರೆ ಅದು ವೇಸ್ಟೇಜ್ ಬರುತ್ತೆ ನೋಡಿ. ಹೀಗೆ ಬೆಳ್ಳಿಯಿಂದನೇ ಮಾಡಿರೋದ್ರಿಂದ ಅದೇ ನಿಮಗೇನು ವೇಸ್ಟೇಜ್ ಅನಿಸಲ್ಲ ನೋಡಿ ಅಲ್ವಾ. ನೋಡಿ ಅಲ್ಗಾಡುತ್ತೆ. ಈ ರೀತಿಯಾಗಿ ಮಾಡಿರೋದ್ರಿಂದ ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ನಾನು ಸಹ ಒಂದು ಮಾಡಿಸ್ಕೋಬೇಕು ಅಂದ್ಕೊಂಡಿದ್ದೀನಿ. ಹಾಗೆ ಮಾಡಿಸ್ಕೊಂಡ್ಮೇಲೆ ವೇರ್ ಮಾಡಿ ತೋರಿಸ್ತೀನಿ, ಡಿಸೈನು ತೋರಿಸ್ತೀನಿ. ಖಂಡಿತವಾಗ್ಲೂ ನಿಮಗೆ ಬೇಕಾದರೆ ಕಾಂಟ್ಯಾಕ್ಟ್ ಮಾಡ್ಬೋದು ಖಂಡಿತವಾಗ್ಲೂ. ನೋಡಿ, ನಾನು ಹೇಳಿದ್ನಲ್ಲ ಕ್ಯಾಟ್ಲಾಕು ಅಂತ, ಈ ರೀತಿಯಾದ ಒಡವೆಗಳೆಲ್ಲ ಮಾಡಿಕೊಡ್ತಾರೆ ನೋಡಿ. ಈ ರೀತಿಯಾಗಿ ನಿಮಗೆ ಒಂದು ಎಕ್ಸಾಂಪಲು ಅಂತ ತೋರಿಸ್ತಾ ಇದ್ದೀನಿ. ಈ ರೀತಿ ನೋಡಿ, ಬಳೆ ನೋಡಿ, ಬಳೆ, ಇದು ಲಾಂಗ್ ಹಾರ, ಇದು ನೋಡಿ, ಇದು ಬರೀ ಇದ್ರ ಥರ ಬಂದಿರೋ ಗೋಲ್ಡ್ ಪಾಲಿಶ್ ಆಗಿರೋ ಅಂಥದ್ದು. ನಿಮಗೆ ಒಂದು ಐಡಿಯಾ ಇರಲಿ ಅನ್ನೋದಕ್ಕೋಸ್ಕರ ಈ ಕ್ಯಾಟ್ಲಾಕು ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಎಲ್ಲ ಮಾಡಿಕೊಡ್ತಾರೆ ಖಂಡಿತವಾಗ್ಲೂ. ನೋಡಿ, ಲಾಂಗ್ ಹಾರ ಇದು ನೋಡಿ, ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಚೆನ್ನಾಗಿದೆ ಅಲ್ವಾ ನೋಡಿ. ಈ ರೀತಿಯಾಗೆಲ್ಲ ಮಾಡಿಕೊಡ್ತಾರೆ, ಇಡೀ ರೀತಿ ಡಿಸೈನ್ಸು. ಹಾಗಾಗಿ ನೋಡಿ, ಇದು ಲಾಂಗ್ ಹಾರ, ಇದೆಲ್ಲ ಬೇರೆ ಡಿಸೈನು ನೋಡಿ. ಇಲ್ಲಿದೆ ನೋಡಿ ಇವಾಗ ಮಾಡಿರೋ ಅಂತಹ ಲಾಂಗ್ ಚೈನು ನೋಡಿ. ಇದು ನೋಡಿ ಎಷ್ಟು ಹೆವಿ ಇದೆ ಇದಂತೂ, ನಾಲ್ಕು ಐದು ಎಳೆ ಇದೆ ಅಲ್ವಾ, ಐದು ಎಳೆ ಇದೆ ನೋಡಿ. ಇದು ಅಷ್ಟೇ ಲಾಂಗ್ ಹಾರ. ಹಾಗೆ ನಿಮಗೆ ಪದಕ ಬೇಕಾದರೆ ಪದಕ, ಇದು ಡಾಲರು ಇರುತ್ತಲ್ವ, ಬೇಕಾದ್ರೆ ನೀವು ಬೇರೆದು ಚೈನ್, ಆರ್ಟಿಫಿಷಿಯಲ್ ಚೈನ್ ತೊಗೊಂಡು ಈ ರೀತಿ ಪದಕ ಮಾಡಿಸ್ಕೊಂಡು ಅದಕ್ಕೆ ಬೇಕಾದರೂ ಈ ರೀತಿ ಗ್ರ್ಯಾಂಡಾಗಿ ವೇರ್ ಮಾಡ್ಬೋದು, ಚೆನ್ನಾಗಿರುತ್ತೆ. ಹಾಗೆ ನೋಡಿ, ಇದು ಮೂರೆಳೆ ಚೈನು ಅಂತಾರಲ್ವ ನೋಡಿ, ಅದು ಎಲ್ಲ ಇವಾಗ ಓಲ್ಡ್ is gold ಅಂತ ಹಳೆ ಕಾಲದ್ದೇ ಟ್ರೆಂಡ್ ಆಗ್ತಾ ಇರೋದು ನಿಮಗೂ. ನೋಡಿ, ಇದು ಮಲ್ಟಿ ಕಲರಲ್ಲಿ ಎಲ್ಲ ಸ್ಯಾರಿಗೂ ವೇರ್ ಮಾಡ್ಬೋದು. ಈ ರೀತಿಯಾಗಿ ಏನು ಸಹ ಮಾಡ್ತಾರೆ ಈ ರೀತಿಯಾಗಿ ನೋಡಿ. ಎಲ್ಲ ಇದೆ ನೋಡಿ. ಇದು ನೋಡಿ ಪೂರ್ತಿ ರೆಡ್ ಸ್ಟೋನ್ ಇದೆ ನೋಡಿ, ಲಾಂಗ್ ಹಾರಮ್ಮ. ಇದು ನೋಡಿ, ಇದು ಒಂಥರ ಡಿಸೈನು. ಇದೆಲ್ಲ ಮಿಕ್ಸ್ ಇದೆ, ರೆಡ್ಡು ಗ್ರೀನು ಎಲ್ಲ ಮಲ್ಟಿ ಕಲರಲ್ಲಿದೆ ಲಾಂಗ್ ಹಾರಮ್ಮು. ತುಂಬ ಚೆನ್ನಾಗಿದೆ ಡಿಸೈನ್ಸ್ ಅಂತೂ, ತುಂಬ ಇಷ್ಟ ಆಯಿತು ನನಗಂತೂ. ಎಲ್ಲ ಡಿಸೈನ್ಸು ಚೆನ್ನಾಗಿದೆ ಆಲ್ಮೋಸ್ಟು.
ನೋಡಿ ಲಾಂಗ್ ಹಾರಮ್ಮು. ಹೆಣ್ಮಕ್ಳಿಗಂತೂ ಎಷ್ಟೇ ಒಡವೆ ಇದ್ರೂ ಮತ್ತೆ ಇನ್ನೊಂದು ಬೇಕು ಅಂತ ಅನ್ಸೋದ್ರಲ್ಲಿ ಸಂದೇಹನೇ ಇಲ್ಲ ಅಲ್ವಾ. ಮತ್ತು ನೋಡಿ ಇದು ಎಷ್ಟು ಚೆನ್ನಾಗಿದೆ ನೋಡಿ ಲಾಂಗ್ ಹಾರಮ್. ನೋಡಿ ಇದು ಅಷ್ಟೇ ನೋಡಿ, ಇದು ಡಾಲರ್ ಇಲ್ದಿರ ಪೂರ್ತಿ ಹಾಗೆ ಬಂದಿರೋದು ಲಾಂಗ್ ಹಾರ. ಹಾಗೆ ನೆಕ್ಲೆಸ್ಸು ಸಹ ತೋರಿಸ್ತೀನಿ ನಿಮಗೆ. ಇದು ನೋಡಿ, ಇದು ಡಾಲರ್ಸು ಡಾಲರ್ಸ್ ಆಗಿರುತ್ತೆ. ಹಾಗೆ ನೋಡಿ ನೆಕ್ಲೆಸ್ಸು, ಶಾರ್ಟ್ ನೆಕ್ಲೆಸ್ಸುಗಳು ಇದೆ ಅನಿಸುತ್ತೆ ಮಾಡಿರೋದು. ಹ್ಞೂ ಇದು ನೋಡಿ ಇಲ್ಲಿದೆಯಲ್ಲ ಶಾರ್ಟ್ ನೆಕ್ಲೆಸ್ಸು, ಈ ರೀತಿಯಾಗಿ ಮಾಡಿರೋದು. ಇದು ಗೋಲ್ಡ್ ಪಾಲಿಶ್ ಆಗಿದೆ, ಅದಕ್ಕೆ ಪಾಲಿಶ್ ಆಗಿಲ್ಲ ಅಷ್ಟೇ. ಗೋಲ್ಡು ಡಿಸೈನು ಇದೆಲ್ಲ ಗೋಲ್ಡ್ ಡಿಸೈನೇ, ಗೋಲ್ಡಲ್ಲೇ ಮಾಡಿಸ್ತಾರಲ್ವ ಆ ಡಿಸೈನಲ್ಲಿ ಬೆಳ್ಳಿಯಿಂದ ಮಾಡಿಸೋವಂತಹ ಈ ಡಿಸೈನು ನೋಡಿ, ಬೆಳ್ಳಿಯಿಂದ ಮಾಡಿಸಿರೋದಷ್ಟೇ. ಇದೆಲ್ಲ ಗೋಲ್ಡ್ ಡಿಸೈನ್ಸೇ, ಗೋಲ್ಡಲ್ಲಿ ಅಲ್ಲ, ಪಾಲಿಶ್ ಅಲ್ಲ, ಗೋಲ್ಡೇ. ಗೋಲ್ಡಲ್ಲಿ ಮಾಡೋ ಅಂಥ ಡಿಸೈನ್ ಬೆಳ್ಳಿಯಲ್ಲಿ ಮಾಡಿರೋದು. ನೋಡಿ ಎಷ್ಟು ಚೆನ್ನಾಗಿದೆ ನೆಕ್ಲೆಸ್ಗಳು, ತುಂಬ ಚೆನ್ನಾಗಿದೆ ಡಿಸೈನ್ಸ್ ಅಂತ. ಹಾಗೆ ನೋಡಿ ಇಯರಿಂಗ್ಸು, ಹ್ಯಾಂಗಿಂಗ್ಸು ಸೆಟ್ಟು ಇದು ನೋಡಿ ತುಂಬ ಚೆನ್ನಾಗಿದೆ ಈ ನೆಕ್ಲೆಸ್ ಅಂತೂ, ಎಷ್ಟು ಚೆನ್ನಾಗಿದೆ ಒಂದು ಡಿಸೈನು. ಈ ರೀತಿಯಾಗೆಲ್ಲ ಮಾಡ್ತಾರೆ. ಬೇಕು ಅಂದರೆ ನಿಮ್ಮ ಹತ್ರ ಇರೋ ಡಿಸೈನು ಬೇಕಾದರೆ ತೋರಿಸಿ ಏನಾದರೂ ಮಾಡಿಸ್ಬೋದು. ನಿಮಗೆ ಈ ಡಿಸೈನ್ ಇಷ್ಟ ಆಗಿಲ್ಲ ಅಂದರೂ ಇದರಲ್ಲೂ ಚೆನ್ನಾಗಿದೆ, ಆಲ್ಮೋಸ್ಟ್ ಇದೆ ಡಿಸೈನ್ಸು. ನೋಡಿ ಚೆನ್ನಾಗಿದೆ ಅಲ್ವಾ. ಹೇ ನೋಡಿ ಇದು ಅಷ್ಟೇ ತುಂಬ ಚೆನ್ನಾಗಿದೆ, ಹೆವಿಯಾಗಿದೆ ನೋಡಿ ನೆಕ್ಲೆಸ್ಸು. ಇದು ನೋಡಿ ಮಲ್ಟಿ ಕಲರು, ಮಲ್ಟಿ ಪೂರ್ತಿ ಮಲ್ಟಿ ಕಲರು ನೆಕ್ಲೆಸ್ಸು. ಎಲ್ಲ ಥರ ಕಲ್ಲು ಇದೆ ನೋಡಿ, ಎಲ್ಲ ಥರ ಸ್ಟೋನ್ಸು ಇದೆ ನೋಡಿ. ಇದು ನೋಡಿ ಕೈಗೆ ಹಾಕಿರೋವಂಥದ್ದು, ರಿಂಗ್ಗೆ ಅದು ಇದು ಮ್ಯಾಚು, ಬ್ಯಾಂಗಲ್ಲು ಈ ರೀತಿಯಾಗಿ ನೋಡಿ ಡಾಲರು. ಹಾಗೆ ಈ ನೆಕ್ಲೆಸ್ ನೋಡಿ ಎಷ್ಟು ಚೆನ್ನಾಗಿದೆ, ಚೆನ್ನಾಗಿದೆ ಅಲ್ವಾ. ಇದು ಚೆನ್ನಾಗಿದೆ, ರೆಡ್ ಸ್ಟೋನು, ಹೀಗೆ ಡಾಲರು, ಚೈನ್ ಇದ್ದರೆ ಡಾಲರು ಈ ರೀತಿಯಾಗಿ ಮಾಡಿಸ್ಕೊಂಡು ಹಾಕೋಬೋದು. ಇದು ನೋಡಿ ಮೋಪ್ ಚೈನು ಅಂತಾರಲ್ಲ, ಮೋಪಲ್ಲ ಇದು ಅಡ್ಡಿಗೆ ಏನೋ ಏನೋ ಅಂತಾರಲ್ವ, ಇದ್ರದ್ದು ಹೆಸರೇನೋ ನನಗಷ್ಟಾಗಿ ಗೊತ್ತಿಲ್ಲ. ಚೈನಾ ಪದಕ ಅಂತಾರೆ, ಹೌದು ಚೈನಾ ಪದಕನೋ ಏನೋ ಅಂತಾರೆ ನೋಡಿ ಅದು. ಇದು ಪ್ಲೈನಾಗಿ ಬಂದು ಸರ ಇದಕ್ಕೆ ಪದಕ ಬಂದಿರೋದು ನೋಡಿ. ಇದು ಒಂಥರ ನೆಕ್ಲೆಸ್ಸು ಚೆನ್ನಾಗಿದೆ ಅಲ್ವಾ, ಎಲ್ಲ ಡಿಸೈನ್ಸು. ಹಾಗೆ ಇಯರಿಂಗ್ಸ್ ಕೂಡ ಇದೆ ನೋಡಿ. ಅಮ್ಮನವರು ಇದು ಮುಖ ಕಣ್ಣು ಎಲ್ಲ ಈ ರೀತಿ ಸಹ ಮಾಡ್ಬೋದು. ನಿಮಗೆ ಗೋಲ್ಡಲ್ಲಿ ಬೇಕಾದರೆ ಗೋಲ್ಡ್ ಅಥವಾ ಬೆಳ್ಳಿಯಲ್ಲಿ ಬೇಕಾದರೂ ಅದೇ ರಿಪ್ಲಿಕಲ್ಲಿ ಬೆಳ್ಳಿಯಲ್ಲಿ ಸಹ ಮಾಡ್ತಾರೆ ಈ ರೀತಿಯಾಗಿ ನೋಡಿ. ಇದು ನೋಡಿ ಇಯರಿಂಗ್ಸ್ ನೋಡಿ, ಇದು ಯಾವುದೇ ಥರ ಡಿಸೈನ್ ಇದೆ ನೋಡಿ, ಎಲ್ಲ ಇಯರಿಂಗ್ಸ್ ಅಲ್ವಾ. ನೋಡಿ, ಹವಳ ಸ್ಟೋನ್ಸು, ಹವಳ ಈ ರೀತಿಯಾಗಿ ನೋಡಿ. ಇಲ್ಲಿ ನೋಡಿ, ಹಳೆಯ ಡಿಸೈನ್ಸ್ ಇದೆಲ್ಲ ದೊಡ್ಡೋರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ ಇದು ಎಲ್ಲ. ನಾವೂ ವೇರ್ ಮಾಡ್ಬೋದು, ದೊಡ್ಡೋರಿಗೂ ಚೆನ್ನಾಗಿರುತ್ತೆ ಇದೆಲ್ಲ. ನೋಡಿ ನೋಡಿ ಎಲ್ಲ ಇದೆ. ಎಷ್ಟು ಒಂದು ನೋಡಿದ್ರೆ ಇನ್ನೊಂದು ನೋಡೋಂಗಿಲ್ಲ, ಹಾಗಿದೆ ಡಿಸೈನ್ಸ್ ಅಂತೂ ಅಲ್ವಾ. ಈ ರೀತಿ ಎಲ್ಲ ಮಾಡಿಕೊಡ್ತಾರೆ. ಹಾಗೆ ವಿಡಿಯೋನ ಲಾಸ್ಟ್ವರೆಗೂ ನೋಡಿ, ನಿಮ್ಗೆ ಇನ್ನೊಂದು ಸಸ್ಪೆನ್ಸ್ ಸರ್ಸ್ ಸರ್ಪ್ರೈಸ್ ಇದೆ, ಹಾಗೆ ಅದನ್ನು ತೋರಿಸ್ತೀನಿ ನಿಮಗೆ ಖಂಡಿತವಾಗ್ಲೂ. ಲಾಸ್ಟ್ವರೆಗೂ ನೋಡಿ. ಇಲ್ಲಿ ನೋಡಿ ಮಲ್ಟಿ ಕಲರು ನೋಡಿ, ಇದು ಬೇರೆ ಸ್ಟೋನ್ಸು, ಇದು ಕಲರ್ ಒಂಥರ ಡಿಫ್ರೆಂಟ್ ಇದೆ, ಡಿಫ್ರೆಂಟ್ ಇದೆ ಕಲರ್. ಈ ಥರ ಸ್ಟೋನ್ಸು ಹೀಗೆ ನೋಡಿ. ಜುಮ್ಕ, ಬುಟ್ಟ ಜುಮ್ಕ ಅಂತಾರಲ್ವ ಅದು ನೋಡಿ, ಮುತ್ತಿಂದು ಜುಮ್ಕ, ಗ್ರೀನ್ ಸ್ಟೋನ್, ಇಲ್ಲಿ ರೆಡ್ ಸ್ಟೋನ್ ಬಂದಿದೆ, ಎರಡು ಲೇಯರ್ ಇದೆ, ಇದು ಒಂದು ಲೇಯರು. ಹೀಗೆ ಬರೀ ಪ್ಯೂರ್ ವೈಟ್ ಕಲ್ಸು ಇದು ವೈಟ್ ಸ್ಟೋನು. ಹ್ಯಾಂಗಿ ನೋಡಿ, ಜುಮ್ಕ ವಾಲೆ ಸೆಟ್ಟು, ವಾಲೆ ಜುಮ್ಕಿ ಸೆಟ್ಟು ಇದು. ಇದು ಬಂದು ಹ್ಯಾಂಗಿಂಗ್ಸು, ಆರಾಮ್ಸೆ ಮಾಡಿಸ್ಕೊಬೋದು ನೀವಂತೂ ಖಂಡಿತವಾಗ್ಲೂ. ಒಳ್ಳೆ ಡಿಸೈನ್ಸ್ ಇರುತ್ತೆ. ಇದು ಹೆವಿ ಡಿಸೈನ್ಸು ಹ್ಯಾಂಗಿಂಗು ನೋಡಿ, ಹ್ಯಾಂಗಿಂಗ್ಸ್ ಅಂತ ತುಂಬ ಚೆನ್ನಾಗಿದೆ ನೋಡಿ. ಬ್ಯಾಂಗಲ್ಸ್ ಬ್ಯಾಂಗಲ್ಸ್ ನೋಡಿ ಎಷ್ಟು ಚೆನ್ನಾಗಿದೆ, ಹವಳದ್ದು, ಹಾಗೆ ಸ್ಟೋನ್ದು ಇದೆ, ಹಾಗೆ ಬೇರೆ ಮಲ್ಟಿ ಕಲರ್ ಇದು ಮಣಿನ ಈ ರೀತಿಯಾಗಿದೆ ನೋಡಿ. ಇದು ಒಂಥರ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿದೆ. ಸ್ಟೋನ್ ಬ್ಯಾಂಗಲ್ಸ್ ನೋಡಿ ಎಷ್ಟು ಚೆನ್ನಾಗಿದೆ. ಈಗಂತೂ ಗೋಲ್ಡ್ ರೇಟ್ ಅಂತೂ ಗಗನಕ್ಕೇರಿದೆ ಅಂತ ಹೇಳ್ಬೋದು. ಅದರಲ್ಲಿ ಸಿಲ್ವರ್ ಬೆಸ್ಟು. ಗೋಲ್ಡಲ್ಲಿ ಬೇಕಾದರೂ ಮಾಡಿಸ್ಕೊಬೋದು, ಆದರೆ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ, ಗ್ಯಾರಂಟಿ. ಹೀಗೆ ನೋಡಿ, ಹಾಲ್ ಮಾರ್ಕು ಮಾಡಿಕೊಡ್ತಾರೆ ನೋಡಿ.
ಹಾಲ್ಮಾರ್ಕ್.
ಬ್ಯಾಂಗಲ್ಸ್ ಡಿಸೈನ್ ಚೆನ್ನಾಗಿದೆ ಅಲ್ವಾ ನೋಡಿ. ಸರ್ಪ್ರೈಸು ಅಂತ ಹೇಳಿದ್ನಲ್ಲ, ಇದೇ ಸರ್ಪ್ರೈಸು. ಈ ರೀತಿ ಸಹ ಮಾಡ್ತಾರೆ. ವೆಂಕಟರಮಣ ಸ್ವಾಮಿಗೆ ಮಾಡಿರೋ ಅಂಥದ್ದು, ಅಂದರೆ ಸೊಂಟದಿಂದ ಕೆಳಕ್ಕಿರುತ್ತಲ್ವ ಆ ಪೋರ್ಷನ್ ಆಗಿರುತ್ತೆ ಇದು ಮಾಡಿರೋದು. ಇದು ಯಾವುದಿದೆ ರೀ?
ಊರು ಬೇಡ ಹೇಳಿ.
ಆ ಕೈ ಬಂದಿರೋ ತೂಟ ಏನಂದ್ರೆ ಅಲ್ಲಿ ಕೈ ಇಟ್ಕೊಂಡಿರೋದು
ಇದು ಕೈ ಇಟ್ಕೊಂಡಿರ್ತಾರೆ ನೋಡಿ, ಹಿಂಗೆ ಭುಜದ ಮೇಲೆ ಹಿಂಗೆ, ಅಂದರೆ ಮೊಣಕಾಲ ಮೇಲೆ ಕೈ ಇಟ್ಕೊಂಡಿರ್ತಾರಲ್ಲ ಅದು ಅದು ರಿಯಲ್ ಬಟ್ಟೆ ಹಾಕ್ತೀವಲ್ಲ ನಾವು, ಆ ರೀತಿ ಇದೆ ದೇವ್ರಿಗೆ ಕವಚ ನೋಡಿ. ಡಿಸೈನ್ ನೋಡಿ, ಡಿಸೈನ್ ನೋಡಿ ಹೆಂಗಿದೆ
ಫುಲ್ ಎಲ್ಲ ಒಂದು
ನೋಡಿದ್ರಲ್ವಾ ಡಿಸೈನು.
ಫುಲ್ ವಿಡಿಯೋ
ಇದು ಕಿರೀಟನಾ ಅಲ್ಲ, ಕೈಯ
ಅಲ್ಲ, ರಟ್ಟೆ.
ರೆಟ್ಟೆ ರೆಟ್ಟೆ ಅಂತೆ ನೋಡಿ, ತೋಳು ನೋಡಿ. ನಿಮಗೆ ಯಾವ ರೀತಿ ಕಾಣ್ತಾ ಇದೆ ಇದು ಗೋಲ್ಡು ಅಂದ್ಕೊಂಬಿಡಿ, ಇದು ಪಂಚಲೋಹದ್ದಿದು ನೋಡಿ, ಗೋಲ್ಡ್ ರಿಪ್ಲಿಕಾನೇ ಇದೆ ಅಲ್ವಾ, ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಇದೆ ಹಾಗಿರುತ್ತೆ ನೋಡಿ. ಡಿಸೈನ್ ಚೆನ್ನಾಗಿದೆ, ಹೆಂಗನ್ನಿಸ್ತು? ವೆಂಕಟರಮಣ ಸ್ವಾಮಿಗೆ ಮಾಡಿರುವಂತಹ ಕವಚ, ಪಂಚಲೋಹದ ಕವಚ ಆಗಿರುತ್ತೆ. ಇದೇ ರೀತಿಯಲ್ಲಿ ಬೇಕು ಅಂದರೆ ನಿಮಗೆ ಬೆಳ್ಳಿದು ಸಹ ಮಾಡಿಕೊಡ್ತಾರೆ. ಹಾಗೆ ಆಲ್ರೆಡಿ ನಾನು ಲಾಸ್ಟ್ ವೀಡಿಯೋಗಳೆಲ್ಲ ಅಪ್ಲೋಡ್ ಮಾಡಿದ್ದೀನಿ, ಯಾವ ರೀತಿ ಎಲ್ಲ ಮಾಡ್ತಾರೆ ಅಂತ ಸಾಯಿಬಾಬಾಗೆ ಮಾಡಿರೋ ಬೆಳ್ಳಿ ಕವಚಗಳೆಲ್ಲ ನೋಡಿ, ನೋಡಿಲ್ದವರೆಲ್ಲ. ನೋಡಿದ್ರಲ್ಲ ವಿಡಿಯೋನ, ಸೇಮ್ ಗೋಲ್ಡ್ ರಿಪ್ಲಿಕಾದಲ್ಲೇ ಇರುವಂತಹ ಬೆಳ್ಳಿ ನೆಕ್ಲೆಸ್ಸು ಮತ್ತು ಹಾರಗಳು. ಹಾಗೆ ಇದೆಲ್ಲ ಗೋಲ್ಡ್ ಡಿಸೈನ್ಸೇ ಆಗಿರುತ್ತೆ. ನೀವು ಬೇಕಾದಲ್ಲಿ ಈ ರೀತಿಯಾಗಿ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಮಾಡಿಸ್ಕೊಬೋದು. ಹೆಂಗೆ ಅನಿಸ್ತೋ ವಿಡಿಯೋ ಅಂತ ದಯವಿಟ್ಟು ಕಮೆಂಟ್ ಮಾಡೋದು ಮರಿಬೇಡಿ. ಹಾಗೆ ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ನಮ್ಮ Nandi vlogsನ ವೀಕ್ಷಿಸ್ತಾ ಇರಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.